ಚಾನಲ್ಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ನಾವು ಬಹುಮುಖ್ಯ ವಿಷಯವೊಂದನ್ನು ನಿಮ್ಮ ಮುಂದೆ ತರುತ್ತಿದ್ದೇವೆ. ಅದೇ ಅನುಕಂಪದ ಆಧಾರದ ಸರ್ಕಾರಿ ಉದ್ಯೋಗ ಹೈಕೋರ್ಟ್ ಹೊಸ ಮಾರ್ಗಸೂಚಿಯನ್ನು ರೂಪಿಸಿದೆ. ಒಬ್ಬ ಸರ್ಕಾರಿ ನೌಕರ ಸೇವೆಯಲ್ಲಿ ಇದ್ದಾಗ ಅಕಾಲಿಕವಾಗಿ ಮರಣವನ್ನು ಹೊಂದಿದರೆ ಆತನ ಕುಟುಂಬದ ಸದಸ್ಯರಿಗೆ ಸರ್ಕಾರದಿಂದ ಅನುಕಂಪದ ಆಧಾರದ ಮೇಲೆ ಉದ್ಯೋಗವನ್ನು ನೀಡಲಾಗುತ್ತೆ. ಆದರೆ ಇತ್ತೀಚೆಗೆ ಹೈಕೋರ್ಟ್ ಈ ಪ್ರಕ್ರಿಯೆ ಕುರಿತಂತೆ ಹೊಸ ಆದೇಶವನ್ನು ಹೊರಡಿಸಿದೆ. ಅದನ್ನು ಅನುಸರಿಸುವಂತೆ ಸರ್ಕಾರಕ್ಕೆ ಸೂಚಿಸಿದೆ. ಹಾಗಾದರೆ ಆ ಹೈಕೋರ್ಟ್ ಹೊರಡಿಸುವ ಆ ಆದೇಶ ಏನು ಅಂತ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ಪೂರ್ತಿಯಾಗಿ ನೋಡಿ. ಮೊದಲನೇದಾಗಿ, ಅರ್ಜಿಯನ್ನು ಸ್ವೀಕರಿಸಲು 30 ದಿನಗಳ ಗಡುವನ್ನು ನಿಗದಿಪಡಿಸಬೇಕು. ಹಾಗೆ ಅರ್ಜಿದಾರರಿಗೆ ಸರಿಯಾದ ಮಾರ್ಗದರ್ಶನವನ್ನು ನೀಡಬೇಕು ಮತ್ತು ಅರ್ಜಿಯ ಬಗ್ಗೆ 90 ದಿನಗಳ ಒಳಗೆ ನಿರ್ಧಾರವನ್ನು ತೆಗೆದುಕೊಳ್ಳಬೇಕು. ಹಾಗೆ ಅರ್ಜಿ ತಿರಸ್ಕರಿಸಿದರೆ ಕಾರಣವನ್ನು ಲಿಖಿತವಾಗಿ ನೀಡಬೇಕು ಮತ್ತು ಎಲ್ಲ ಇಲಾಖೆಗಳ ಏಕರೂಪದ ನಿರ್ವಹಣಾ ವಿಧಾನ ರೂಪಿಸಲು ಸೂಚನೆಯನ್ನು ನೀಡಿದೆ. ಈ ಮೇಲು ಉದ್ದೇಶವೇ ಅನುಕಂಪದ ಉದ್ಯೋಗದ ಬಗ್ಗೆ ನಂಬಿಕೆ ಉಳಿಯಬೇಕು ಮತ್ತು ವಿಳಂಬಗಳು ನಡೆಯಬಾರದು ಮತ್ತು ಅರ್ಹ ವ್ಯಕ್ತಿಗಳು ತಕ್ಷಣದ ನೆರವಿಗೆ ಒಳಗಾಗಬೇಕು ಎಂಬುದೇ ಹೈಕೋರ್ಟ್ ಉದ್ದೇಶ. ಈ ಆದೇಶದಿಂದ ಯಾವ ಪ್ರಯೋಜನವೆಂದರೆ, ಇದು ಅನೇಕ ಕುಟುಂಬಗಳಿಗೆ ತಕ್ಷಣ ಉದ್ಯೋಗದ ಭರವಸೆಯನ್ನು ನೀಡುತ್ತದೆ. ಪ್ರತಿಕ್ರಿಯೆಯಲ್ಲಿ ಸ್ಪಷ್ಟತೆ ಮತ್ತು ವೇಗ ಇರುತ್ತದೆ. ನೀವು ಅಥವಾ ನಿಮ್ಮ ಪರಿಚಿತರು ಈ ನೀತಿಯಲ್ಲಿ ಒಬ್ಬರು ಅರ್ಹರಾಗಿದ್ದರೆ, ಈ ಹೊಸ ಮಾರ್ಗಸೂಚಿಯ ಅವರಿಗೆ ಉಪಯುಕ್ತವೋ ಇಲ್ಲವೋ ಎಂದು ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ತಿಳಿಸಿ.